ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, Shilpa Aduge ಚಾನಲ್ಗೆ ಸ್ವಾಗತ ರೀ. ಇವತ್ತು ಮಾಡತ್ತೀವಿ ಉತ್ತರ ಕರ್ನಾಟಕ ಸ್ಪೆಷಲ್ dhapati ರೀ. ಅದಕ್ಕೆ ಏನೇನು ಬೇಕಂತ ನೋಡೋಣ ಬರ್ರಿ.
ಇದಕ್ಕೆ ಏನೇನು ಬೇಕಂತ ನೋಡೋಣ ಬರ್ರಿ. ಎರಡೂವರೆ ಕಪ್ ಗೋಧಿ ಹಿಟ್ಟು ತೊಗೊಂಡೇನ್ರಿ. ಆಮೇಲೆ ಎರಡು ಕಪ್ ಜೋಳದ ಹಿಟ್ಟು ಹಾಕೋರಿ. ಅದ್ರಾಗ ನಾಲ್ಕು ಸ್ಪೂನ ಉದ್ದಿನ ಹಿಟ್ಟು ಹಾಕೋರಿ. ಉದ್ದಿನ ಹಿಟ್ಟು ಹಾಕೊಂಡ್ಮೇಲೆ ಎರಡು ಸ್ಪೂನ ಕಡ್ಲೆ ಹಿಟ್ಟು, ಆಮೇಲೆ ಎರಡು ಸ್ಪೂನ ಅಕ್ಕಿ ಹಿಟ್ಟು, ಇದನ್ನೆಲ್ಲ ಹಾಕೋರಿ. ಒಂದು ಟೀ ಸ್ಪೂನ ಅಜ್ವಾನ, ಅದರಿಂದ ಕೈಲೇ ತಿಕ್ಕಿ ಹಾಕೋರಿ, ಸ್ವಲ್ಪ ಫ್ಲೇವರ್ ಬರ್ತೈತೆ ಅದ್ರೊಳಗೆ. ಆಮೇಲೆ ಎಳ್ಳು ಒಂದು ಸ್ವಲ್ಪ ಹಾಕೋರಿ, ಎಳ್ಳೊಂದು ಸ್ವಲ್ಪ ಹಾಕೋರಿ ಅದ್ರೊಳಗೆ, ನಿಮ್ಗೆ ಎಷ್ಟು ಬೇಕು ನೋಡಿ ಹಾಕೋರಿ. ಆಮೇಲೆ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದ ಕೊತ್ತಂಬರಿ ಹಾಕಿ ಎಲ್ಲ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋರಿ. ಎಲ್ಲ ಅದೆಲ್ಲ ಚೆನ್ನಾಗಿ ಎಲ್ಲ ಹಿಟ್ಟುಗಳೆಲ್ಲ ಮಿಕ್ಸ್ ಆಗ್ಬೇಕದು.
ಎಲ್ಲನೂ ಮಿಕ್ಸ್ ಮಾಡ್ಕೊಂಡ್ಮ್ಯಾಗ ರೀ ಈಗ ನೆಕ್ಸ್ಟ್ ಹಸಿ ಮೆಣ್ಸಿನ್ಕಾಯಿ ಹಾಕೊಂಡ್ರಿ ಮಿಕ್ಸರ್ ಜಾರ್ ಒಳಗೆ. ಆಮೇಲೆ ನೆಕ್ಸ್ಟ್ ಈಗ ಬೆಳ್ಳುಳ್ಳಿ ಹಾಕೊಂಡ್ರಿ, ಮತ್ತು ಅಜ್ವಾನ್ ತಪ್ಪಲ ಹಾಕೊಂಡ್ರಿ ಫ್ಲೇವರ್ ಸಂಬಂಧ. ಜೀರಿಗೆ ಒಂದು ಸ್ವಲ್ಪ ಹಾಕೋರಿ. ಅದನ್ನೆಲ್ಲ ಉಪ್ಪು ಒಂದು ಸ್ವಲ್ಪ ಹಾಕೊಂಡ ಎಲ್ಲನೂ ಸಣ್ಣ ಮಾಡ್ಕೊರಿ. ಸಣ್ಣ ಫೈನಲಿ ಸಣ್ಣ ಮಾಡ್ಕೊಂಡವ್ರಿ. ಈಗ ಅದನ್ನು ಒಂದು ಪ್ಲೇಟ್ನ್ಯಾಗ ತಕ್ಕೊಂಡ್ರಿ. ಈಗ ಅವಾಗ ಹಿಟ್ಟೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ರಲ್ಲ, ಅದ್ರಾಗ ಅರಿಶಿನ ಹಾಕೊಂಡು ಸ್ವಲ್ಪ, ಆಮೇಲೆ ನೆಕ್ಸ್ಟ್ ಒಂದು ಸ್ವಲ್ಪ ಮತ್ತೊಂದು ಸ್ವಲ್ಪ ಉಪ್ಪು ಹಾಕೊಂಡ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಆಮೇಲೆ ಅವಾಗ ಖಾರ ಇಟ್ಟಿದ್ರಲ್ಲ ಸಣ್ಣ ಮಾಡಿ ಇಟ್ಕೊಂಡು ಅದನ್ನು ತೊಗೊಂಡ್ರಿ. ಈಗ ಅದನ್ನು ತೊಗೊಂಡ ಎಲ್ಲನೂ ಮಿಕ್ಸ್ ಮಾಡ್ಕೊರಿ. ಎಲ್ಲನೂ ಮಿಕ್ಸ್ ಮಾಡ್ಕೊರಿ ಹಂಗೆ. ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಎಲ್ಲರಿಗೂ ಫೇವ್ರೇಟ್ ರೀ ಇದು. ಟೇಸ್ಟ್ ಮಾತ್ರ ಭಾರಿ ಬರ್ತೈತೆ ರೀ. ಆಯಿಲ್ ಒಂದು ಸ್ವಲ್ಪ ಹಾಕೊಂಡ್ರಿ, ಒಂದು ಸ್ವಲ್ಪ ನೀರು ಹಾಕೊಂಡ ಹಿಟ್ಟು ಕಲ್ಸೋನ್ರಿ. ಈಗ ಅದನ್ನ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ನಾದ್ಕೋರಿ. ಈಗ ಅದನ್ನ ಹಿಟ್ಟು ಮತ್ತೊಂದು ಸ್ವಲ್ಪ ನೀರು ಹಾಕೊಂಡ ನಾದ್ಕೋರಿ. ಎಲ್ಲನೂ ಈ ಥರ ಆಗ್ಬೇಕು ನೋಡ್ರಿ. ಅದೀಗ ಫೈನಲಿ ಈ ಥರ ಆದ್ಮ್ಯಾಗ ಅವತ್ತನ್ನ ಉಳ್ಳಿ ಮಾಡ್ಕೊಂಡ ಇಟ್ಕೊಂಡ್ರಿ. ಉಳ್ಳಿ ಮಾಡ್ಕೊಂಡು ಪ್ಲೇಟ್ನಾಗ ಇಟ್ಕೊಂಡು ರೀ. ಇದು ಹಪ್ಪಳ ಮಾಡೋ ಮಷಿನ್ ರೀ. ಅದ್ರೊಳಗೆ ಈಗ ಅವತ್ತನ್ನ ಉಳ್ಳಿ ಮಾಡಿ ಇಟ್ಕೊಂಡಿದ್ರಲ್ಲ, ಒಂದೊಂದು ಇಟ್ಕೊಂಡು ಪ್ರೆಸ್ ಮಾಡ್ಕೊಂಡ್ರಿ. ಒಂದು ಸ್ವಲ್ಪ ಆಯಿಲ್ ಹಚ್ಕೋಬೇಕ್ರಿ ಎರಡು ಸೈಡ. ಈ ಥರ ಪ್ರೆಸ್ ಮಾಡೋದು, ಈ ಥರ ರೌಂಡ್ ಆಗಿಬಿಡ್ತಾವ್ರಿ ಅವು. ಎಣ್ಣೆ ಅವಾಗ ಕೈಯಾಕೆ ಇಟ್ಟಿದ್ದೀವಿ ರೀ. ಈಗ ಅವತ್ತನ್ನ ಏನು ರೌಂಡ್ ರೌಂಡ್ ಮಾಡ್ಕೊಂಡು ಇಟ್ಕೊಂಡಿದ್ರಲ್ಲ, ಅವತ್ತನ್ನ ಎಲ್ಲನೂ ಕರ್ಕೊಂಡ್ರಿ. dhapati ಈ ಥರ ಉಬ್ಬೇಕು ನೋಡ್ರಿ dhapati, ಅಂದ್ರೆ ಟೇಸ್ಟ್ ಭಾರಿ ಬರ್ತೈತೆ ರೀ. ಈ ಥರ ಉಬ್ರ ಸ್ಮೂತ್ ಆಗ್ತಾವ್ರಿ ತಿನ್ನಾಕ. ನಮ್ಮ ಚಿಕ್ಕೋಡಿ, ಬೆಳಗಾವ ಈ ಕಡೆಲ್ಲ ಎಲ್ಲರೂ ಮಂದಿಗೆ ಗೊತ್ತಿರ್ತೈತೆ ರೀ ಅದು.
ಮತ್ತು ನಮ್ಮ ಬೆಳಗಾವ ಮತ್ತು ಚಿಕ್ಕೋಡಿಯಿಂದ ಯಾರ್ಯಾರು ಇದನ್ನ ವಿಡಿಯೋ ನೋಡತ್ತಿರಲ್ಲ ಎಲ್ಲರೂ ಕಮೆಂಟ್ ಮಾಡಿರಿ. ಹಂಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಜಲ್ದಿ ಜಲ್ದಿ, ಇನ್ನೂ ಯಾರ್ಯಾರು ಮಾಡಿಲ್ಲ ರೀ. ಈ ಥರ ಎಲ್ಲನೂ ಫ್ರೈ ಕರ್ಕೊಂಡು ತಕ್ಕೊಂಡ್ರಿ. ಫೈನಲಿ ರೆಡಿ ಅದು ನೋಡ್ರಿ dhapati. ನಿಮಗೂ dhapati ಯಾರ್ಯಾರಿಗೆ ಇಷ್ಟ ಆತಾವ್ರಲ್ಲ ಎಲ್ಲರೂ ಕಮೆಂಟ್ನಾಗ ಹೇಳ್ರಿ ಹೆಂಗಾಗೈತೆ ಅಂತೇಳಿ. ನೀವು ಹಂಗೆ ಬಿಸಿ ಬಿಸಿನೂ ತಿನ್ಬೋದು ರೀ, ಮತ್ತು ಮೊಸರು ಜೊತೆ ಹಚ್ಕೊಂಡು ತಿನ್ಬೋದು ರೀ. ಭಾರಿ ಟೇಸ್ಟ್ ಬರ್ತೈತೆ ರೀ ತಿನ್ನಾಕ.